ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿದವರಿಗೆ ಸಂಕಷ್ಟ, ಎಸ್ಐಟಿಯಿಂದ ಯೂಟ್ಯೂಬರ್ಗಳಿಗೆ ಡ್ರಿಲ್ಲು, ತನಿಖೆಗೆ ನಡೆಯದೆ ವಿಡಿಯೋ ಪ್ರಸಾರ ಮಾಡಿದ ಹೇಗೆ? ಯೂಟ್ಯೂಬರ್ಗಳ ಮೇಲೆ ಫಂಡಿಂಗ್ ಆಗಿದ್ದ, ವೀಕ್ಷಣೆ ಜಾಸ್ತಿ ಆಸೆಗಾಗಿ ಮಾತ್ರ ಪ್ರಸಾರ ಮಾಡಿದ್ರ, ಪ್ರಸಾರ ಮಾಡೋಕೆ ಯಾರಾದ್ರೂ ಫಂಡಿಂಗ್ ಮಾಡಿದ್ರ? ಯೂಟ್ಯೂಬರ್ಗಳ ಹಣದ ಮೂಲದ ಬಗ್ಗೆ ಎಸ್ ಐ ಟಿ ಇದೀಗ ತನಿಖೆ ಮಾಡ್ತಾ ಇರೋದು. ಐದು ವರ್ಷಗಳ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೂಡ ಕೇಳಿದೆ ಎಸ್ ಐ ಟಿ. ತನಿಖೆ ನಡೆಯುವ ಮುನ್ನವೇ ಸುದ್ದಿ ಪ್ರಸಾರದ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಸುದ್ದಿ ಪ್ರಸಾರವನ್ನ ಮಾಡಿದ್ರು. ನಾರ್ಮಲ್ ಆಗಿ ಅಲ್ದೇನೆ ಕೂಡ ಎ ಐಯನ್ನು ಬಳಕೆ ಮಾಡಿಕೊಂಡು ಕೂಡ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿತ್ತು. ಇದು ಮಿಲಿಯನ್ಸ್ ಗಟ್ಟಲೆ ವ್ಯೂ ಹೋಗಿದ್ದು ಕೂಡ ಇದೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದು ಕೂಡ ಇದೆ. ಸೊ ಯೂಟ್ಯೂಬ್ ಅಂದರೆ ಎಲ್ರಿಗೂ ಗೊತ್ತಿರತ್ತೆ, ನಮ್ಮ ಫಾಲೋವರ್ಸು ಹಾಗೇನೆ ವ್ಯೂಸು ಇದರ ಆಧಾರದ ಮೇಲೆ ಮನಿ ಬರುತ್ತೆ, ಹಣ ಬರುತ್ತೆ. ಸೊ ಹಾಗಾಗಿ ಹಣದ ಆಸೆಗೋಸ್ಕರ ಈ ಥರ ಮಾಡಿದ್ರು ಅಥವಾ ಈ ಥರದ ವಿಡಿಯೋ ಮಾಡಿದ್ರೆ ನಿಮಗೆ ಇಷ್ಟು ಹಣ ಕೊಡ್ತೀವಿ ಅಂತ ಯಾರು ಹಣ ಕೊಟ್ಟು ವಿಡಿಯೋ ಮಾಡಿಸಿದ್ರು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನೋಡಿ, ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟಿದ್ರು ಯೂಟ್ಯೂಬರ್ಸ್ಗಳು ಕೆಲವರು, ಅದು ಪರ ಅಥವಾ ವಿರೋಧ ಎರಡೂ ಥರದಲ್ಲೂ ಅವರೇ ಇನ್ವೆ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟಿದ್ರು. ಇದು ಸತ್ಯ ಅಂತ ಕೆಲವರು, ಇದು ಸುಳ್ಳೇ ಸುಳ್ಳು ಅಂತ ಕೆಲವರು. ಎಸ್ ಐ ಟಿ ತನಿಖೆ ಮಾಡಿರಲಿಲ್ಲ, ಪೊಲೀಸರು ಯಾವುದೇ ಮಾಹಿತಿ ನೀಡಿರಲಿಲ್ಲ, ಇ ಡಿ ಎಂಟರ್ ಆಗಿರಲಿಲ್ಲ, ಆಗ್ಲೇ ಇವ್ರುಗಳೇ ಎಲ್ಲನೂ ಆಗ್ಬಿಟ್ಟಿದ್ರು. ಅದಕ್ಕೆ ಅವಕಾಶ ಕೊಟ್ಟವ್ರು ಯಾರು ನಿಮಗೆ? ಅದಕ್ಕೆ ಅವಕಾಶ ಕೊಟ್ಟಿದ್ದು ಯಾರು? ತನಿಖೆ ಆಧಾರದ ಮೇಲೆ ನೀವೇನಾದರೂ ವಿಡಿಯೋ ಮಾಡಿದ್ದೀರಾ ಅಂತಂದರೆ ಫೈನ್, ಬಟ್ ತನಿಖೆನೇ ಆಗ್ದೇನೆ ನೀವು ಯಾಕೆ ಈ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ರಿ ಅನ್ನೋದು ಪ್ರಶ್ನೆ. ಯೂಟ್ಯೂಬರ್ಸ್ಗಳನ್ನು ಇದೀಗ ತನಿಖೆಗೆ ಒಳಪಡಿಸ್ತಾ ಇರುವಂಥದ್ದು. ಪ್ರಮುಖವಾಗಿ ನೀವು ಸ್ಕ್ರೀನ್ ಮೇಲೆ ಏನು ಗಮನಿಸ್ತಾ ಇದ್ದೀರಾ, ಇವರಿಬ್ಬರೂ ಈ ಪ್ರಕರಣದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದವರು, ಹೆಸರು ಮಾಡಿದವರು, ಹಾಗೇನೆ ಒಂದಷ್ಟು ಹಲ್ಚಲ್ ಎಬ್ಬಿಸಿದವರು ಕೂಡ ಹೌದು. ಇನ್ನು ಕೆಲವರು ಪಾಸಿಟಿವ್ ಆಗಿ ಮಾಡಿದವರು ಕೂಡ ಇದ್ದಾರೆ, ಅವ್ರುಗಳ ಕಥೆನೂ ಸೇಮ್ ಇದೆ. ಹಾಗಾಗಿ ತನಿಖೆ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಯೂಟ್ಯೂಬರ್ಗಳ ಮೇಲೆ ಫಂಡಿಂಗ್ ಆಗಿತ್ತಾ ಅನ್ನೋ ಪ್ರಶ್ನೆ ಎರಡೂ ಕಡೆಯಿಂದಲೂ ಇತ್ತು. ಪಾಸಿಟಿವ್ ಆಗಿ ಮಾಡಿದವರು ಕೆಲವರಿದ್ರು, ನೆಗೆಟಿವ್ ಮಾಡಿದವರು ಕೆಲವರಿದ್ರು. ಪಾಸಿಟಿವ್ ಆಗಿ ಮಾಡಿದವ್ರ ಬಗ್ಗೆನೂ ಕೂಡ ಇದೇ ಥರದೊಂದು ಆರೋಪ ಕೇಳಿ ಬಂದಿತ್ತು. ಜೊತೆಗೆ ಪಾಸಿಟಿವ್ ಆರ್ ನೆಗೆಟಿವ್, ಈ ಯೂಟ್ಯೂಬರ್ಸ್ಗಳು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲೆಲ್ಲ ಕುತ್ಕೊಂಡು ಅಲ್ಲಿ ಬೆಂಕಿ ಹಚ್ಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಇತ್ತು. ಹಾಗಾಗಿ ಈಗ ಓನ್ಲಿ ಅಲ್ಲಿನ ಆ ಗ್ರಾಮದ ಆ ವಿಚಾರದ ಬಗ್ಗೆ ನೆಗೆಟಿವ್ ಮಾಡೋರ್ನ ಮಾತ್ರ ವಿಚಾರಣೆಗೊಳಪಡಿಸ್ತಾ ಇದ್ದಾರಾ ಅಥವಾ ಪಾಸಿಟಿವ್ ಮಾಡಿ ಒಂದಷ್ಟು ಚರ್ಚೆ ಆದವ್ರನ್ನೂ ವಿಚಾರಣೆಗೊಳಪಡಿಸ್ತಾ ಇದ್ದಾರಾ? ಹೆಂಗ್ ತನಿಖೆ ನಡೀತಿದೆ ಯೂಟ್ಯೂಬರ್ಸ್ಗಳ ವಿಚಾರದಲ್ಲಿ?
ನೀತಿ ಹೌದು, ಪ್ರಾರಂಭಿಕ ದಿನದಿಂದಲೂ ಎಸ್ ಐ ಟಿ ತನಿಖೆಯ ವಿರುದ್ಧ ಯಾರೆಲ್ಲ ಅಪಸ್ವರಗಳನ್ನ ಸುಖ ಸುಮ್ಮನೆ ಗೊತ್ತಿಲ್ಲದೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಮಾಹಿತಿಗಳನ್ನ ಯೂಟ್ಯೂಬ್ಗಳಲ್ಲಿ ಹಂಚಿಕೊಳ್ತಾ ಇದ್ರು ಅವರ ಎಲ್ಲರ ಬಗ್ಗೆ ಕೂಡ ಎಸ್ ಐ ಟಿ ನಿಗಾ ವಹಿಸಿತ್ತು. For example lawyer Manjunath, Sujatha Bhat ಪರವಾಗಿರುವಂತಹ ಲಾಯರ್ ಮಂಜುನಾಥ್ ಇದೇ ಎಸ್ ಐ ಟಿ ತನಿಖೆಯ ಬಗ್ಗೆ ಕಪೋಕಲ್ಪಿತ ಮಾಹಿತಿಯನ್ನ ಹರಿಬಿಟ್ಟ ಕಾರಣಕ್ಕೋಸ್ಕರ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದ್ದನ್ನು ನಾವು ಗಮನಿಸಿದ್ವಿ. ಇದೀಗ ಯೂಟ್ಯೂಬರ್ಗಳ ಸರದಿ ಅಂತ ಹೇಳ್ಬೋದು. ಪ್ರಮುಖವಾಗಿ ಯೂಟ್ಯೂಬರ್ ಅಭಿಷೇಕ್ ಸೇರಿದಂತೆ ಇತರ ಯೂಟ್ಯೂಬರ್ಗಳನ್ನ ವಿಚಾರಣೆಗೆ ಒಳಪಡಿಸೋದಕ್ಕೆ ಎಸ್ ಐ ಟಿ ರೆಡಿ ಆಗಿತ್ತು. ಅದಕ್ಕೆ ಪೂರಕವಾಗಿ ನಿನ್ನೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅಭಿಷೇಕ್ ಅಂದ್ರೆ ಈತ ಕೇವಲ ಈ ಪ್ರಕರಣದ ಬಗ್ಗೆ ವಿಡಿಯೋ ಹರಿಬಿಟ್ಟಿದ್ದು ಮಾತ್ರ ಅಲ್ಲ, ಈ ಸುಜಾತಾ ಭಟ್ ಪ್ರಕರಣದ ಕೇಂದ್ರ ಬಿಂದು ಅಂತ ಹೇಳ್ಬೋದು. ಯಾಕಂದ್ರೆ ಬಹಳ ತಿಂಗಳ ಹಿಂದೆ, ನಾಲ್ಕು ತಿಂಗಳ ಹಿಂದೆಯೇ ಈತ ಸುಜಾತಾ ಭಟ್ ಅವರನ್ನ ಸಂಪರ್ಕ ಮಾಡಿ ಅವರ ಒಂದು ಇಂಟರ್ವ್ಯೂ ಅನ್ನ ಮಾಡಿದ್ದ. ಸುಜಾತಾ ಭಟ್ ಅವರು ಏನೆಲ್ಲ ಆರೋಪಗಳನ್ನ ಮಾಡಿದ್ರು ಅದನ್ನ ಅವರು ಆ ಇಂಟರ್ವ್ಯೂ ಅಲ್ಲಿ ಕೂಡ ಹೇಳಿಕೊಂಡಿದ್ದನ್ನ ಗಮನಿಸಬಹುದು. ಸುಮಾರು ಇಪ್ಪತ್ತ ಮೂರು ನಿಮಿಷಗಳ ಇಂಟರ್ವ್ಯೂ ಅದಾಗಿತ್ತು. ಸೊ ಅದಾದ ಬಳಿಕ ಸುಜಾತಾ ಭಟ್ ಕತೆ ಏನು ನಕಲಿ ಕತೆ ಅಂತ ಗೊತ್ತಾಗುತ್ತೋ, ಸುಜಾತಾ ಭಟ್ ಅವರ ನಾಲ್ಕು ದಿನದ ವಿಚಾರಣೆಯ ಸಂದರ್ಭದಲ್ಲಿ ಅವರು ಕೂಡ ಅಭಿಷೇಕ್ ವಿಚಾರವನ್ನ ಉಲ್ಲೇಖ ಮಾಡ್ತಾರೆ. ಈತನ ಮೂಲಕವೇ ನಾನು ಈ ಬುರುಡೆ ಗ್ಯಾಂಗ್ ಅನ್ನ ಕಾಂಟ್ಯಾಕ್ಟ್ ಆದೆ ಅನ್ನುವಂಥ ರೀತಿಯ ಮಾಹಿತಿಗಳನ್ನ ಬಿಚ್ಚಿಡ್ತಾರೆ. ಈತನೇ ಒಂದು ಸಂಪರ್ಕದ ಕೊಂಡಿ ಮತ್ತು ಈತ ಇಂಟರ್ವ್ಯೂ ಮಾಡಿದ ಬಗ್ಗೆ ಕೂಡ ಮಾಹಿತಿಯನ್ನ ಪಡಿತಾರೆ. ಹಾಗಾಗಿ ಆತನನ್ನ ಇದೀಗ ಎಸ್ ಐ ಟಿ ನಿನ್ನೆ ವಿಚಾರಣೆ ಕರೆದಿತ್ತು. ವಿಚಾರಣೆ ಕರೆದ ಬಳಿಕ ತಡರಾತ್ರಿಯವರೆಗೂ ಕೂಡ ಆತನ ವಿಚಾರಣೆಯನ್ನ ಎಸ್ ಐ ಟಿ ನಡೆದಿ ನಡೆಸಿತ್ತು. ಏನೆಲ್ಲ ಮಾಹಿತಿಗಳನ್ನೆಲ್ಲ ನೀವು ಹರಿಬಿಡ್ತೀರಲ್ಲ, ನಿಮ್ಮ ಸೋರ್ಸ್ ಏನು ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಮಾಹಿತಿ ಕೊಟ್ಟವರು ಯಾರು ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿದ್ದಾರೆ. ಆಗ ಅಭಿಷೇಕ್ ಕಣ್ಣೀರು ಹಾಕಿದ್ದಾನೆ. ಆ ನಾನು ಬೇಕಾಬಿಟ್ಟಿಯಾಗಿ ಈ ತರ ಹೇಳಿಕೆಗಳನ್ನ ಕೊಟ್ಟಿದ್ದೀನಿ, ನನ್ನಿಂದ ತಪ್ಪಾಗಿದೆ ಅಂತ ಆತ ಕಣ್ಣೀರು ಹಾಕಿದ್ದಾನೆ. ಈ ಹಿಂದೆ ಕೂಡ ಆತನ ಮೇಲೆ ಧರ್ಮಸ್ಥಳ ಗ್ರಾಮದ ಪಾಂಗಾಳದಲ್ಲಿ ಹಲ್ಲೆ ಆಗಿದ್ದನ್ನ ಗಮನಿಸಬಹುದು. ಆ ಬಳಿಕ ಸುಜಾತಾ ಭಟ್ ಪ್ರಕರಣದ ಒಂದು ತಿರುವು ಏನ ಪ್ರಕರಣ ಪಡೆದುಕೊಳ್ಳುತ್ತೋ ಆ ಸಂದರ್ಭ ಅವರ ಮನೆಗೆ ಹೋಗಿ ಹೈಡ್ರಾಮಾ ಮಾಡಿದ ಸಂದರ್ಭದಲ್ಲೂ ಕೂಡ ಇದೇ ಅಭಿಷೇಕ್ ಅಲ್ಲಿ ಇದ್ದಿದ್ದು. ಸೊ ಮತ್ತೆ ಅದೇ ಅಭಿಷೇಕ್ನ ಕರೆದುಕೊಂಡು ಇಲ್ಲಿ ಬಂದು ವಿಚಾರಣೆ ಮಾಡೋ ಸಂದರ್ಭ ಕೇವಲ ಕೇವಲ ಲೈಕ್ ಮತ್ತು ವ್ಯೂಸ್ಗೋಸ್ಕರ ಈ ತರ ಇವರು ಮಾಡೋದು. ಲೈಕ್ ವ್ಯೂಸ್ಗೋಸ್ಕರ ಇವರು ಏನೇ ಬೇಕಾದರೂ ಸುಳ್ಳು ಸುದ್ದಿಗಳನ್ನ, ಆ ವಿಚಾರಗಳನ್ನ, ಸೂಕ್ಷ್ಮ ವಿಚಾರಗಳನ್ನ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲದೆ, ಯಾವುದೇ ರೀತಿಯ ಮುಲಾಜಿ ಇಲ್ಲದೆ ಇವರು ಯೂಟ್ಯೂಬ್ನಲ್ಲಿ ಹರಿಬಿಡೋದಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅವರು ಕ್ಷಮೆಯನ್ನ ಕೋರಿರೋದು, ಅದನ್ನ ಒಪ್ಪಿಕೊಂಡಿರುವಂಥದ್ದು. ಹೀಗಾಗಿ ಎಸ್ ಐ ಟಿ ಕೂಡ ಸಾಕಷ್ಟು ಹೊತ್ತುಗಳ ಕಾಲ ಆತನನ್ನ ಡ್ರಿಲ್ ಮಾಡಿದೆ. ತಡರಾತ್ರಿವರೆಗೂ ಕೂಡ, ಮಧ್ಯರಾತ್ರಿವರೆಗೂ ಕೂಡ ಆತನನ್ನ ವಿಚಾರಣೆ ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಇದಾದ ಬಳಿಕ ಆತನ ಹೇಳಿಕೆಯನ್ನ ಪಡೆದು ಆತನನ್ನ ವಾಪಸ್ ಕಳುಹಿಸಿದೆ. ಕೇವಲ ಅಭಿಷೇಕ್ ಮಾತ್ರ ಅಲ್ಲ, ಡೇ ಒನ್ ಇಂದ ಎಸ್ ಐ ಟಿ ತನಿಖೆಯ ಬಗ್ಗೆ ಕಪೋಕಲ್ಪಿತವಾಗಿ ಬೇಕಾಬಿಟ್ಟಿಯಾಗಿ ಯಾರೆಲ್ಲ ಮಾಹಿತಿಗಳನ್ನ ಯೂಟ್ಯೂಬ್ ಮಾಧ್ಯಮದಲ್ಲಿ ಹರಿಬಿಟ್ಟಿದ್ದಾರೋ ಅವರೆಲ್ಲರ ಲಿಸ್ಟ್ ಅನ್ನ ಎಸ್ ಐ ಟಿ ರೆಡಿ ಮಾಡ್ತಾ ಇದೆ. ಶೀಘ್ರದಲ್ಲೇ ಆ ಬಹುತೇಕರಿಗೆ ನೋಟಿಸ್ ನೀಡಿ ನಿಮಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ, ಇಷ್ಟು ಘಂಟಾಘೋಷವಾಗಿ ಮಾಹಿತಿಗಳನ್ನ ಕೊಡ್ತಾ ಇದ್ದೀರಲ್ಲ, ನಿಮ್ಮ ಸೋರ್ಸ್ ಏನು ಅನ್ನೋದು ರೀತಿಯ ಪ್ರಶ್ನೆಯನ್ನ ಡ್ರಿಲ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ನಿಧಿ.
Fine, thank you Aditya.